ಸ್ನೇಹಿತರೆ, ಇವತ್ತು ನಾವು ನಮ್ಮ ಒಂದು Snapchat account ಯಾವ ರೀತಿ ರಿಕವರ್ ಮಾಡ್ಕೋಬೇಕಂತ ಚರ್ಚೆ ಮಾಡೋಣ. ಅದು ತುಂಬಾ ಹಳೆಯ ಅಕೌಂಟ್ ಇದೆ, ಯಾವ ರೀತಿ ನಾವು ರಿಕವರ್ ಮಾಡ್ಕೋಬಹುದು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. Snapchat account ನಾವು ರಿಕವರ್ ಮಾಡ್ಕೋಬೇಕಂದ್ರೆ ಅಲ್ಲಿ ಏನೇನು ಬೇಕಾಗುತ್ತೆ, ಯಾವ ರೀತಿ ಪ್ರೊಸೆಸ್ ಇರುತ್ತೆ ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಮೊದಲು ಸ್ನ್ಯಾಪ್ಚಾಟ್ ಆ್ಯಪ್ನ ಓಪನ್ ಮಾಡ್ಕೊಂಡು ಮಾಡಿಬಿಟ್ಟು ಯಾವ ರೀತಿ ಪ್ರೊಸೆಸ್ ಇರುತ್ತೆ ಅಂತ ನಾನು ಹೇಳ್ತೀನಿ. ಇಲ್ಲಿ ಸ್ನ್ಯಾಪ್ಚಾಟ್ ಆ್ಯಪ್ನ ನಾನು ಓಪನ್ ಮಾಡ್ತಾ ಇದ್ದೀನಿ. ಸ್ನ್ಯಾಪ್ಚಾಟ್ ಆ್ಯಪ್ನಲ್ಲಿ ನಾವು ಮೊದಲು ಈ ರೀತಿ ಓಪನ್ ಆದ ನಂತರದಲ್ಲಿ ಕೆಳಗಡೆ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕೆಳಗಡೆ ಲಾಗಿನ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಫೋನ್ ನಂಬರ್ ಹಾಗೂ ಪಾಸ್ವರ್ಡ್ ಕೇಳ್ತಾ ಇದೆ. ಇಲ್ಲಿ ಕೆಳಗಡೆ ಫಾರ್ಗೆಟ್ ಪಾಸ್ವರ್ಡ್ ಅಂತ, ಫಾರ್ಗೆಟ್ your password ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಫಾರ್ಗೆಟ್ your password ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ your email I D, your phone number ಅಂತ ಎರಡು ಆಪ್ಷನ್ಸ್ ಬರುತ್ತೆ. ಅಲ್ಲಿ ನಾವು ಫೋನ್ ನಂಬರ್ ನಾವು ಯಾವ ನಂಬರ್ನಿಂದ ಮಾಡಿದ್ವಿ ಅದನ್ನೇ ಹಾಕಬೇಕಾಗುತ್ತೆ, ಅಥವಾ ಇಮೇಲ್ I D ಮೂಲಕ ಮಾಡ್ಕೊಂಡಿದ್ರೆ ಇಮೇಲ್ I ಡಿನ ಹಾಕಬೇಕಾಗುತ್ತೆ. ನಾವು ಫೋನ್ ನಂಬರ್ ಮೂಲಕ ಹಾಕಿಬಿಟ್ಟು ನಾವು ನೋಡಿದ್ರೆ ಬರಲಿಲ್ಲ ಅಂದರೆ ಬೇರೆ ಬೇರೆ ನಂಬರ್ ನಾವು ಎಷ್ಟು ಫೋನ್ ನಂಬರ್ಸ್ನ ಯೂಸ್ ಮಾಡಿದ್ದೀವಿ ಆ ಎಲ್ಲ ನಂಬರ್ಸ್ಗಳನ್ನ ಹಾಕಿ ಟ್ರೈ ಮಾಡಬೇಕಾಗುತ್ತೆ. ಅಥವಾ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ನಂಬರ್ನಿಂದ ಅಕೌಂಟ್ ಮಾಡ್ಕೊಂಡಿದ್ದೀವಿ ಅಂತ ಆ ನಂಬರ್ನು ಕೂಡ ಹಾಕಿ ಟ್ರೈ ಮಾಡಬೇಕಾಗುತ್ತೆ. ಅಂದರೆ ನಮಗೆ ಗೊತ್ತಾಗುತ್ತೆ ನಮ್ಮ ಒಂದು ಹಳೆಯ ಅಕೌಂಟ್ ಯಾವ ಫೋನ್ ನಂಬರಿಂದ ಲಾಗಿನ್ ಇದೆ ಅಂತ. ಅಥವಾ ನಾವು ಇಮೇಲ್ I D ಮೂಲಕ ಲಾಗಿನ್ ಮಾಡಿದರೆ ನಮ್ಮ ಹತ್ರ ನಮ್ಮ ಡಿವೈಸ್ನಲ್ಲಿ ಎಷ್ಟು ಇಮೇಲ್ I D ಎಲ್ಲ ಇಮೇಲ್ I ಡಿನೂ ಒಂದೊಂದಾಗಿ ಹಾಕಿಬಿಟ್ಟು ನಾವು ಟ್ರೈ ಮಾಡಬೇಕಾಗುತ್ತೆ. ಅಂದರೆ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ನಂತರದಲ್ಲಿ ನಾನು ಫೋನ್ ನಂಬರ್ನ ಹಾಕಿಬಿಟ್ಟು ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ದೀನಿ. ನೀವು ಇಮೇಲ್ I D ಮೂಲಕ ಮಾಡಿದರೆ ಇಮೇಲ್ I D ಹಾಕಿಬಿಟ್ಟು ಸಬ್ಮಿಟ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಮಗೆ ವಾಟ್ಸಪ್ ಮೂಲಕ ಒಂದು ಕೋಡ್ ಬರುತ್ತೆ ಸ್ನೇಹಿತರೆ. ವಾಟ್ಸಪ್ನಲ್ಲಿ ಕೋಡ್ ಬಂದ್ಬಿಟ್ಟು ಈ ಒಂದು ಈ ರೀತಿ ಕೋಡ್ನ ಹಾಕಿಬಿಟ್ಟು ನಾವು ಇಲ್ಲಿ ನೋಡಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಯಾವ ಅಕೌಂಟ್ ಅಂತ ಇಲ್ಲಿ ಕೇಳ್ತಾ ಇದೆ, ಇಲ್ಲಿ ಕನ್ಫರ್ಮ್ ಅಂತ ನಾನು ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ನಮ್ಮ ಒಂದು Snapchat account ಅನ್ನೋದು ಇಲ್ಲಿ ಲಾಗಿನ್ ಆಗಿದೆ. ಈ ರೀತಿ ನಾವು Snapchat account ಹಳೆಯ ಅಕೌಂಟನ್ನು ಈಸಿಯಾಗಿ ಲಾಗಿನ್ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ಇರ್ತೀನಿ. ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್.